Hi guys, welcome back to my YouTube channel. ಇವತ್ತು ಬಂದುಬಿಟ್ಟು ಷಷ್ಠಿ ಹಬ್ಬ. ಇವಾಗ ನಾನು ಮಾರ್ಕೆಟಿಗೆ ಹೋಗ್ತಿದ್ದೀನಿ ರೆಡಿ ಆಗಿಬಿಟ್ಟು ಹೂವು ಮತ್ತು ತರಕಾರಿಗಳು ತರೋಕ್ಕೆ. ಹಂಗಾಗಿ ನಮ್ಮ ಕಡೆ ಇದನ್ನು ಸುಬ್ಬ ಅಪ್ಪನ ಹಬ್ಬ ಅಂತಲೂ ಕರೀತಾರೆ. ಕೆಲವು ಕಡೆ ಕೆಲವು ಥರ ಮಾಡ್ತಾರೆ, ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಉಪವಾಸ ಇದ್ದೀನಿ, ಏನೂ ಕೂಡ ತಿಂದಿಲ್ಲ. ಈ ಈ ಷಷ್ಠಿ ಹಬ್ಬದ ದಿವಸ ಎರಡು ಹೊತ್ತು ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಉಪವಾಸ ಇದ್ದು ನಾಗರ ಕಲ್ಲಿಗೆ ಹಾಲೆರೆಯೋದಾಗಲಿ, ಇಲ್ಲ ನಾಗರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಾಗಲಿ ತುಂಬ ಒಳ್ಳೆಯದು. ಮತ್ತು ಬೇವಿನ ಸೊಪ್ಪು ಮತ್ತು ಅರಳಿ ಸೊಪ್ಪು ಮಧ್ಯೆ ಮೂರು ಕಲ್ಲಿರುತ್ತಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡೋದಂತೂ ತುಂಬ ಇನ್ನೂ ತುಂಬ ಒಳ್ಳೆಯದು. ಹಂಗಾಗಿ ನಾನು ಇನ್ನೂ ದೇವಸ್ಥಾನಕ್ಕೂ ಹೋಗಿಲ್ಲ, ಮುರಳಿಯವ್ರು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಇನ್ನೂ ನಿಮಗೆ ತಿಳಿಸ್ಕೊಡ್ತೀನಿ ಏನೇನು ಹೆಂಗೆ ಅಂತ. ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಏನೇ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಗೈಸ್, ಫಸ್ಟ್ ಈಗ ಮಾರ್ಕೆಟಿಗೆ ಹೋಗ್ಬಿಟ್ಟು ಫಸ್ಟ್ ತೊಗೊಬಂದ್ಬೇಡ, ಆಮೇಲೆ ಹೆಂಗೆ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಾನು ನಾನೇ ಡ್ರೈವ್ ಮಾಡ್ಕೊಂಡು ಹೋಗೋದ್ರಿಂದ ಆಗಲ್ಲ. ಅಲ್ಲಿ ಹೋಗ್ಬಿಟ್ಟು ಏನೇನು ತೊಗೋತೀನಿ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ ಗೈಸ್. ನಾನು ಫಸ್ಟ್ ಹೋಗಿದ ತಕ್ಷಣ ಫಸ್ಟ್ ಹೂ ತೊಗೊಂಡ್ಬಿಟ್ಟೆ, ಆಮೇಲೆ ತರಕಾರಿ ತೊಗೊಂಡು ಮನೆಗೆ ಬಂದೆ ನಾನು. ಮಾರ್ಕೆಟಿಂದ ಎಲ್ಲ ಬಂದುಬಿಟ್ಟು ನಾನು ಪೂಜೆನೂ ಮಾಡಿಬಿಟ್ಟೆ, ಯಾಕಂದರೆ ಟೈಮ್ ಆಗೋಗಿತ್ತು, ಮತ್ತು ಆಮೇಲೆ ಪೂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ಪೂಜೆ ಮುಗಿಸಿ ಆಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಮತ್ತು ತರಕಾರಿನೂ ಕೂಡ ತಂದಿದ್ದೀನಿ. ಏನೇನು ತರಕಾರಿ ತಂದಿದ್ದೀನಿ ಅಂತಲೂ ಹೇಳ್ತೀನಿ, ಈ ಪೂಜೆ ಹೆಂಗೆ ಮಾಡಬೇಕು ಅಂತಲೂ ಹೇಳ್ತೀನಿ. ಇವಾಗ ದೇವ್ರ ಮನೆ ಪೂಜೆ ಹೆಂಗೆ ಮಾಡಿದ್ದೀನಿ ಅಂತ ನೋಡ್ಕೊಂಬಿಡಿ. ನಾನು ಪ್ರತಿ ಸಲ ಹೆಂಗೆ ಮಾಡ್ತೀನಿ ಹಾಗೆ ಮಾಡಿದ್ದೀನಿ ಪೂಜೆನ, ಸಿಂಪಲ್ಲಾಗಿ. ಈಗ ಅಲ್ಲಿ ನೈವೇದ್ಯಕ್ಕೆ ಹಾಲಿಡಬೇಕು, ಹಾಲಿಗೆ ಸಕ್ಕರೆ ಹಾಕಿಡ್ತೀನಿ. ಅದಾದಮೇಲೆ ನಿಮಗೆ ಕಿಚಡಿ ಇಲ್ಲಾಂದರೆ ಎಲ್ಲ ತರಕಾರಿ ಹಾಕಿರೋ ಸಾಂಬಾರು ಮಾಡಬೇಕು ನಾನು, ಅದನ್ನು ಮಾಡು ಕೂಡ ಇಡ್ತೀನಿ. ಈಗ ಹೆಂಗೆ ಮಾಡೋದು ಏನು ಅಂತ ಬನ್ನಿ ನೋಡೋಣ. ನಾನು ಇವಾಗ ಏನೇನು ತರಕಾರಿ ತಂದಿದ್ದೀನಿ ಅಂತ ನಾನು ತೋರಿಸ್ತೀನಿ, ಬನ್ನಿ ಗೈಸ್. ಗೈಸ್, ನಾನು ಇಷ್ಟು ತರಕಾರಿ ತಂದಿದ್ದೀನಿ. ಎಲ್ಲ ಮಿಕ್ಸಲ್ಲೇ ತರಕಾರಿ ಹಾಕಿ ಸಾಂಬಾರು ಮಾಡಬೇಕು. ಇಂಥ ತರಕಾರಿ ಹಾಕಂಗಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ತರಕಾರಿನೂ ಹಾಕಬೇಕು. ಹುಣಸೆಕಾಯಿಂದನೂ ಹಾಕ್ತಾರೆ, ಮತ್ತು ಹಲಸಿನ ಬಡ್ಕು ಕೇಳಿದ್ದೀರಾ ಅಂದ್ಕೊತೀನಿ. ಹಲಸಿನ ಬಡ್ಕು, ಹುಣಸೆಕಾಯಿ ಎಲ್ಲನೂ ಕೂಡ ಹಾಕಬೇಕು. ಇದೆಲ್ಲ ಇವಾಗ ಕ್ಲೀನಾಗಿ ನಾನು ಹೆಚ್ಕೊಂಡು ಸಾಂಬಾರು ಮಾಡ್ತೀನಿ. ಅದಾದಮೇಲೆ ನಾನು ಹೇಳ್ತೀನಿ ಇದೆ, ಏನಕ್ಕೆ ಉಪವಾಸ ಇರಬೇಕು, ಏನಕ್ಕೆ ಈ ಹಬ್ಬ ಮಾಡಬೇಕು, ಏನು ಎಂತು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಏನಕ್ಕೆ ಅಂದರೆ ಕೆಲವರಿಗೆ ಅಲರ್ಜಿ ಸಮಸ್ಯೆ ಇರುತ್ತೆ, ಆಮೇಲೆ ಕೆಲವರಿಗೆ ಒಂಥರ ಇರಿಟೇಷನ್ನು ಮತ್ತು ಗಂಧೆ ಗಂಧೆ ಅದೆಲ್ಲ ಇರುತ್ತಲ್ಲ, ಆ ಈ ಹಬ್ಬದಲ್ಲಿ ಅದು ಪೂಜೆ ಮಾಡಿ ನಾವು ಉಪವಾಸ ಇದ್ದು ನೆಲದ ಮೇಲೆ ಊಟ ಮಾಡಿದ್ರೆ ಅದು ಆ ಥರ ಇದನ್ನು ದೇವ್ರ ಹತ್ರ ಹರ್ಸ್ಕೊಂಡ್ರೆ ಅದು ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಮಕ್ಕಳಿಲ್ದಿದ್ದವರು, ಮತ್ತು ಮದುವೆ ಆಗದಿದ್ದವರು, ಮತ್ತು ನಾಗರ ಸಮಸ್ಯೆ ಇದ್ದವರು ಪ್ರತಿಯೊಬ್ಬ ಪ್ರತಿಯೊಬ್ಬರೂ ಈ ಹಬ್ಬನ ಮಾಡ್ತಾರೆ. ಯಾಕಂದರೆ ಇದು ಸುಬ್ರಹ್ಮಣ್ಯ ಸ್ವಾಮಿ ಇವತ್ತು ಹುಟ್ಟಿದ ದಿವಸ ಅಂತಾನೇ. ಇದು ತೇರಾಗುತ್ತೆ ಸುಬ್ರಹ್ಮಣ್ಯದಲ್ಲಿ. ತೇರಾದಮೇಲೆ ಕೆಲವರು ಊಟ ಮಾಡ್ತಾರೆ, ಇಲ್ಲಾಂದರೆ ಕೆಲವರು ಸಂಜೆ ಸೂರ್ಯ ಮುಳುಗಿದ ಮೇಲೆ ಊಟ ಮಾಡ್ತಾರೆ. ನಾನು ಸೂರ್ಯ ಮುಳುಗಿದ ಮೇಲೆ ನೆಲದ ಮೇಲೆ ಊಟ ಮಾಡ್ತೀನಿ. ಮತ್ತು ಕಿಚಡಿ ನಾವು ಸಾಮ ನಮ್ಮ ಈ ಕಡೆ ಸೈಡೆಲ್ಲ ಕಿಚಡಿ ಮತ್ತು ಮಿಕ್ಸ್ ತರಕಾರಿ ಸಾರನ್ನ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಕೆಲವು ಕಡೆ ನಾನು ಸುಬ್ರಹ್ಮಣ್ಯ ಸ್ವಾಮಿದು ಪೂಜೆ ಮಾಡಿಸಿದಾಗಲೂ ನಾನು ಹೇಳಿದ್ದೆ, ಕೆಲವು ಕಡೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಥರ ಅಡುಗೆ ಮಾಡಿ ತಿಂತಾರೆ. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಈರುಳ್ಳಿ ಬೆಳ್ಳುಳ್ಳಿ ಅಲ್ಲಿ ಯೂಸ್ ಮಾಡಲ್ಲ, ಹಂಗಾಗಿ ಅದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಥರನೂ ಫುಲ್ ಅವತ್ತಿನ ದಿನ ಮಾಡಿ ತಿಂತಾರೆ. ಅಂದರೆ ಈ ಕಡೆ ಸೈಡೆಲ್ಲ ಆ ಥರ ಮಾಡಲ್ಲ ನಮ್ಮ ಕಡೆ ಸೈಡ್. ಸೊ ಅದಕ್ಕೆ ನಾನು ಕಾಮನಾಗಿ ಏನಿದೆ ಅದನ್ನು ನಾನು ಹಂಗೆ ಮಾಡ್ತೀನಿ. ಕಾಮನಾಗಿ ಹೆಂಗೆ ಸಾರು ಮಾಡ್ತೀನಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಹಂಗೆ ಸಾರು ಮಾಡ್ತೀನಿ. ಕೆಲವರು ಆ ಥರ ಮಾಡ್ತಾರೆ. ಆಮೇಲೆ ಬೆಳಗಿನ ಜಾವನೇ ಹೋಗಿ ಹುತ್ತಕ್ಕೆ ಹಾಲು ಎರೆಯೋದಾಗಿರ್ಬೋದು, ಇಲ್ಲ ನಾಗರ ಕಲ್ಲಿಗೆ ಹಾಲು ಎರೆಯೋದಾಗಿರ್ಬೋದು, ಅದನ್ನು ಕೂಡ ಮಾಡ್ತಾರೆ. ನಾನು ಟೈಮ್ ಇದ್ದಾಗ ದೇವಸ್ಥಾನಕ್ಕೆ ಹೋದಾಗ ನಾಗರ ಕಲ್ಲಿಗೆ ಪೂಜೆ ಮಾಡಿಕೊಂಡು ಬರ್ತೀನಿ. ನಾನು ಹಾಲು ಎರೆಯೋಕ್ಕೇನು ಹೋಗಿಲ್ಲ ಯಾವ ವರ್ಷನೂ. ಇನ್ನು ಮುರಳಿಯವ್ರು ಬಂದಮೇಲೆ ಜೊತೆಲೇ ಹೋಗೋಣ ಅನ್ನೋ ಕಾರಣಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೇ ಉಪವಾಸನ ಬಿಡಬೇಕು. ಆಮೇಲೆ ಕೆಲವ್ರಿಗೆ ಏನಾರು ಆರೋಗ್ಯ ಸಮಸ್ಯೆ ಇದ್ದರೆ ಅವರು ಉಪವಾಸ ಮಾಡಲಿಲ್ಲ ಅಂದರೂ ಆಗುತ್ತೆ. ಕೆಲವರು ಕೇಳ್ತಾರೆ, ಪ್ರೆಗ್ನೆಂಟ್ ಲೇಡೀಸಿಗೆ ಪೂಜೆ ಮಾಡ್ಬೋದಾ, ನಾಗರಕಲ್ಲಿಗೆ ಹಾಲು ಎರಿಬೋದಾ ಅಂದರೆ ನಾಗರಕಲ್ಲು ಮುಟ್ಟೋಂಗಿಲ್ಲ ಪ್ರೆಗ್ನೆಂಟ್ ಲೇಡೀಸು, ನೀವು ದೂರದಿಂದಲೇ ನಿಂತ್ಕೊಂಡು ಹಾಲು ಎರಿಬೋದು. ಆಮೇಲೆ ಉಪವಾಸ ಇರ್ಬೋದಾ ಅಂದರೆ ನಿಮಗೆ ಇವಾಗ ಕಂಫರ್ಟ್ ಫೀಲ್ ಇದ್ದರೆ ನೀವು ಉಪವಾಸ ಇರ್ಬೋದು. ಹಣ್ಣು ಹಣ್ಣು ಇಲ್ಲ ಜ್ಯೂಸು ಆ ಥರ ತಿಂದ್ಕೊಂಡು ಉಪವಾಸ ಇರ್ಬೋದು. ಅಂದರೆ ಈ ಟೈಮಲ್ಲಿ ನೀವು ಉಪವಾಸ ಇಲ್ಲ ಅಂದ್ರೂ ಆಗುತ್ತೆ. ದೇವರಿಗೆ ಮುಂದಿನ ವರ್ಷ ನಾನು ಉಪವಾಸ ಇರ್ತೀನಿ ಅಂತ ಹೇಳ್ಕೊಂಡು ಈ ವರ್ಷ ನೀವು ಪೂಜೆ ಮಾಡಿದ್ರೂ ಆಗುತ್ತೆ. ಮನೆಯಲ್ಲಿ ಒಂದು ಪ್ರಸಾದ ಮಾಡಿಕ್ಕೋದಾಗಿರ್ಬೋದು, ಆ ಥರ ಮಾಡಿಕ್ಕಿದ್ರೆ ಆಗುತ್ತೆ. ಬೇಕಾ ನಿಮಗೆ ಹತ್ರದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಂತೂ ಇವತ್ತು ವಿಶೇಷವಾಗಿ ಪೂಜೆ ಇರುತ್ತೆ. ಮತ್ತು ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಷಷ್ಠಿ ಬರುತ್ತೆ. ಅದು ಯಾವಾಗ ಯಾವಾಗ ಅಂದರೆ ಅದು ನನಗಷ್ಟು ಗೊತ್ತಿಲ್ಲ, ಒಟ್ನಲ್ಲಿ ಬರುತ್ತೆ. ಆದರೆ ಎಲ್ಲರೂ ಜಾಸ್ತಿ ಮಾಡೋದು ಅಂದರೆ ಈ ಷಷ್ಠಿನೇ, ಇವತ್ತಿನ ದಿನ ಮಾಡ್ತಾರೆ ಜಾಸ್ತಿ ಆಲ್ಮೋಸ್ಟು ನಾನು ಕೇಳಿರೋ ಹಂಗೆ. ಒಟ್ಟಿನಲ್ಲಿ ಮಾಡೋದ್ರಿಂದ ಉಪಯೋಗನೂ ಇದೆ, ಮಾಡಲಿಲ್ಲ ಅಂದರೆ ಉಪಯೋಗ ಏನಿಲ್ಲ ಅನ್ನೋಂಗೇನಿಲ್ಲ. ಗೈಸ್, ಈಗ ಎಲ್ಲ ನಾನು ಹೆಚ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ಕಟ್ ಮಾಡಿ ಮಸಾಲೆಗೂ ಕೂಡ ರೆಡಿ ಮಾಡಿದ್ದೀನಿ. ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಇಷ್ಟು ತರಕಾರಿ ತೊಗೊಂಡಿದ್ದೀನಿ, ಎಲ್ಲ ಫುಲ್ ಮಿಕ್ಸ್ ಕಾಳು ಎಲ್ಲ ತರಕಾರಿನೂ ಇದರಲ್ಲಿದೆ ಫುಲ್ಲು. ಒಂದು ಬಿಟ್ಟೋಗಿದ್ರೆ ಒಂದು ಎರಡು ತರಕಾರಿ ಬಿಟ್ಟೋಗಿರುತ್ತೆ ಅಷ್ಟೇ ನೆನ್ನೆ, ಹಂಗಾಗಿ ಎಲ್ಲ ತರಕಾರಿನೂ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಇದು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮಸಾಲ ಒಂದು ಆ್ಯಡ್ ಮಾಡ್ಕೊಬೇಕು. ನಾನು ಸ್ವ ಸ್ವಲ್ಪನೇ ಮಾಡ್ಕೊತಿರೋದ್ರಿಂದ ಸಾಕು ಅಂತ ಸ್ವಲ್ಪ ತುಂಬ ತೆಳ್ಳಗೆ ಬೇಡ ಸಾಂಬಾರು ಥರ, ಸ್ವಲ್ಪ ತಿಕ್ಕಾಗೆ ಇರಲಿ ಅಂತ ನಾನು ಮಾಡ್ಕೊತೀನಿ. ತುಂಬ ಸಾ ತೆಳ್ಳಗೆ ಮಾಡಿಕೊಂಡ್ರೆ ಖಾಲಿ ಆಗಲ್ಲ, ಹಂಗಾಗಿ. ಆಮೇಲೆ ಹುಗ್ಗಿ ಅನ್ನ ಮಾಡಬೇಕು. ಕಿಚಡಿ ಯಾರು ಹುಗ್ಗಿ ಅನ್ನ ಅಂತಾರೆ ನಮ್ಮ ಸೈಡೆಲ್ಲ, ಹಂಗಾಗಿ ಅದನ್ನು ಮಾಡಲೇಬೇಕು. ಅದೊಂದು ಮಾಡ್ತಿದ್ದೀನಿ. ಫಸ್ಟ್ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ಅದಾದಮೇಲೆ ಅದ ನೆಕ್ಸ್ಟ್ ಅದನ್ನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಫಸ್ಟ್ ಒಂದು ಜಾರಿಗೆ ನಾನು ಏನೇನು ಕಟ್ ಮಾಡಿಟ್ಕೊಂಡಿದ್ದೆ ಅದೆಲ್ಲನೂ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಮಿಕ್ಸ್ ಪೌಡರು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ.
ಅದನ್ನು ರುಬ್ಕೊಬರೋ ಅಷ್ಟರಲ್ಲಿ ನಾನು ಹುಣಸೆಕಾಯಿನ ಬೇಯಕ್ಕೆ ಹಾಕೊತಿದ್ದೀನಿ. ಅದು ಗಟ್ಟಿ ಇರುತ್ತೆ, ಬೆಂದರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಅಂತ ನೋಡಿ ಖಾರನೂ ರುಬ್ಕೊಬಂದಾಯಿತು. ಅದಾದಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಮತ್ತು ಈರುಳ್ಳಿ ಸಾಸಿವೆ ಹಾಕ್ಕೊಂಡು ನಾನಿಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ತರಕಾರಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಕ್ಲೀನಾಗಿ ತರಕಾರಿನ ಫ್ರೈ ಮಾಡ್ಕೊಬೇಕು. ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದು ಸ್ವಲ್ಪ ಫ್ರೈ ಆಗಿದೆ ಅಂದಮೇಲೆ ನಾವು ರುಬ್ಬಿಟ್ಕೊಂಡಿರೋದು ಮಸಾಲೆನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಹುಣಸೆಹಣ್ಣು ಅದನ್ನು ಕೂಡ ಅದನ್ನು ಕ್ಲೀನಾಗಿ ಹಿಚ್ಕ್ಬಿಟ್ಟು ಆ ಹುಣಸೆಹಣ್ಣು ನೀರನ್ನು ಕೂಡ ಅದೇ ಸಾಂಬಾರಿಗೆ ಹಾಕಿ ಒಂದು ಮೂರು ವಿಷಲ್ ಆಗೋ ಗಂಟ ಬಿಟ್ಕೊಬೇಕು. ಗೈಸ್, ಈಗ ಸ ಕುಕ್ಕರಲ್ಲಿ ಇಟ್ಟಾಗಿದೆ, ಸಾಂಬಾರಾಗಿದೆ. ಇವಾಗ ಹುಗ್ಗಿ ಅನ್ನ ಮಾಡಬೇಕು. ಅಂದರೆ I mean ಕಿಚ್ ಕಿಚಡಿ ನಮ್ಮ ಕಡೆ ಎಲ್ಲ ಹುಗ್ಗಿ ಅನ್ನ ಅಂತಾರೆ. ಅದನ್ನು ಹೆಂಗೆ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ಗೈಸ್, ನಾನು ಹುಗ್ಗಿ ಅನ್ನಕ್ಕೆ ತೊಗೊಂಡಿರೋದಿಷ್ಟೇ: ಬೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಂದೇ ಒಂದು ಮೆಣಸು ಒಂದೆರಡು ತೊಗೊಂಡಿದ್ದೀನಿ. ಇದಕ್ಕೆ ಮೇನ್ ಫ್ಲೇವರ್ ಆ್ಯಡ್ ಆಗೋದೆ ಮೆಂತೆ. ಮೆಂತೆ ತೊಗೋಬೇಕು. ಮೆಂತೆ ತೊಗೊಂಡಿದ್ದೀನಿ. ಇದನ್ನು ಲೈಟಾಗಿ ಹುರಿದ್ಬಿಟ್ಟು ಇದ್ರ ಜೊತೆನೇ ಇದೆರಡನ್ನೂ ಪುಡಿ ಮಾಡಬೇಕು. ಪುಡಿ ಮಾಡಿಬಿಟ್ಟು ಇದು ಎಣ್ಣೆಗೆ ಒಗ್ಗರಣೆ ಹಾಕ್ಬಿಟ್ಟು ಅಕ್ಕಿ ಹಾಕೋದಷ್ಟೇ.
ಅದನ್ನು ಹುರ್ಕೊಂಡ್ಬಿಟ್ಟು ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫುಲ್ಲು ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ಅದಾದಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೋದು, ನಿಮಗೆ ನಿಮಗೆ ಬೇಕಾದ್ರೆ ತುಪ್ಪ ಕೂಡ ಹಾಕೋಬೋದು. ನಾನು ತುಪ್ಪ ಅಂದರೆ ದೇವಿ ದೇವ್ರಿಗೆ ಇಡೋದ್ರಿಂದ ಎಂಜಿಲಾಗಿತ್ತು ತುಪ್ಪ, ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡಲಿಲ್ಲ. ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಕ್ಲೀನಾಗಿ ಎಣ್ಣೆಲಿ ಹುರ್ಕೊಂಬಿಟ್ಟು ಅಕ್ಕಿ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟನ್ನ ನೀರನ್ನ ಹಾಕ್ಕೊಂಡು ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಅಷ್ಟೇ ಕಿಚಡಿಯನ್ನು. ಉಪ್ಪು ಕೂಡ ಸೇರಿಸ್ಕೋಬೇಕು.
ಗೈಸ್, ಈಗ ನನ್ನ ಅಡುಗೆ ಎಲ್ಲ ಆಯಿತು. ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ, ಆದರೆ ನೋಡೋಣ, ಇನ್ನೂ ಐಡಿಯಾ ಇಲ್ಲ. ಒಟ್ಟಿನಲ್ಲಿ ಸ್ವೀಟ್ ಏನು ಅಷ್ಟು ಇಷ್ಟಪಡಲ್ಲ ನಾನು, ಹಂಗಾಗಿ ನೋಡೋಣ ಹಾಲು ಕಾಯಿಸಿಕ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನಗೆ ಅಷ್ಟೊತ್ತಿಗೆ ಒಂದು ಪಾರ್ಸಲ್ ಬಂದಿದೆ. ನಾನು ಮೈಗ್ಲಾಮ್ದು ಲಿಪ್ಸ್ಟಿಕ್ ಆರ್ಡ್ರ್ ಮಾಡಿದ್ದೆ ಮತ್ತು ಕಾಂಪ್ಯಾಕ್ಟು. ನೋಡೋಣ ಹೆಂಗೆ ಬಂದಿದೆ ಏನು ಅಂತ ನಿಮ್ಮ ಜೊತೆ ಹಂಚ್ಕೋತೀನಿ ಬನ್ನಿ. ಈಗ ನಾನು ಆರ್ಡ್ರ್ ಮಾಡಿದ್ದೆ ಮೈಗ್ಲಾಮ್ದು, ಅದು ಬಂದಿದೆ. ಬಂದಿದೆಯಲ್ಲ, ಹೆಂಗಿದ್ರು ನಿಮ್ಮ ಜೊತೆನೂ ತೋರಿಸೋಣ ಅಂದ್ಬಿಟ್ಟು ನಾನು ಓಪನ್ ಮಾಡ್ತಾಯಿದ್ದೀನಿ. ನಾನು ಒಂದು ಮೂರು ಲಿಪ್ಸ್ಟಿಕ್ ಸಾರಿ ಮೂರು ಲಿಪ್ಸ್ಟಿಕ್ನ ಆರ್ಡ್ರ್ ಮಾಡಿದ್ದೆ. ಅಂದರೆ ನಾನು ಒಂದೇ ಕಲರ್ನ ಎರಡು ಮಾಡಿದ್ದೀನಿ. ಇವಾಗ ಹಾಕ್ಕೊಂಡಿದ್ದೀನಿ ಅದೇ ಶೇಡ್, ಅದು ಖಾಲಿ ಆಗಿತ್ತು. ನಂಗೆ ಅದು ತುಂಬ ಇಷ್ಟ ಈ ಶೇಡು, ಹಂಗಾಗಿ ಇನ್ನೊಂದು ಎಕ್ಸ್ಟ್ರಾ ಶೇಡ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಎರಡು ಇದೆ ಆಲ್ಮೋಸ್ಟು, ಅದನ್ನು ಯೂಸೇ ಮಾಡಿಲ್ಲ ನಾನು. ಚೆನ್ನಾಗಿದೆ ಮೈಗ್ಲಾಮ್ದು, ಯಾರಾದ್ರು ತೊಗೊಳೋದಾದ್ರೆ ತೊಗೋಬೋದು, ಆಫರ್ ಹೋಗ್ತಾ ಇರುತ್ತೆ. ಪ್ಯಾಕಿಂಗ್ ಚೆನ್ನಾಗಿದೆ.
ನಾನು ತ್ರೀ ಆರ್ಡರ್ ಮಾಡಿದ್ದೆ. ಇದು ಒಂದು ನೀವು ಹೊರಗಡೆ ತೊಗೋತೀನಿ ಅಂದರೆ ಜಾಸ್ತಿ. ನನಗೆ ಫೇವ್ರೆಟ್ ಕಲರ್ ಗೈಸ್. ಸೊ ಅದಕ್ಕೆ ಇದನ್ನೇ ಎರಡು ಆರ್ಡರ್ ಮಾಡಿದ್ದೀನಿ. ಒಂದು ಬೇರೆ ಶೇಡು, ಇದು ಇದು ಒಂದು ಶೇಡು ನೋಡ್ಬೋದು, ಎರಡು ಒಂದು ಶೇಡು, ಇದು ಬೇರೆ ಶೇಡು. ಆದರೆ ಇಲ್ಲಿ ರೆಡ್ ಥರ ಬಂದಿದೆ. ನನ್ನ ಹತ್ರ ಆಲ್ರೆಡಿ ಇದಿದೆ, ನಾನು ಯೂಸ್ ಮಾಡ್ತಾ ಇಲ್ಲ. ಹಚ್ಕೊಂಡಾಗ ಯಾವ ಥರ ಕೊಡುತ್ತೋ ಗೊತ್ತಿಲ್ಲ, ನೋಡೋಣ ಇರಿ. ನೋಡಿ, ಇದು ಹೇಳಿದ್ನಲ್ಲ, ನನ್ನ ಹತ್ರ ಫಸ್ಟ್ ಇದಿತ್ತು, ಮತ್ತೆ ಇದೇ ಆಗಿದೆ. ಅಂದರೆ ಇದು ಶೇಡ್ ಸ್ವಲ್ಪ ಬೇರೆ ಇದೆ. ಇದು ಎಲ್ ಎಮ್ ಸಿಕ್ಸ್ಟಿ ಫೋರು, ಇದು ಹೊಸದು. ಇದು ಎಲ್ ಎಮ್ ತರ್ಟಿ ತ್ರೀ, ಅಂದರೆ ಬೇರೆ ಇರ್ಬೋದೇನೋ. ಅಪ್ಲೈ ಮಾಡಿದ್ರೆ ನೋಡೋಣ ಹೆಂಗೆ ಬರುತ್ತೆ ಅಂತ. ಇದಿಷ್ಟು. ಇನ್ನೊಂದು ಕಾಂಪ್ಯಾಕ್ಟ್ ಪೌಡರು. I think ಇದೇನು ಡ್ಯಾಮೇಜ್ ಆಗಿದೆ ಅನಿಸುತ್ತೆ. ಪೌಡರೆಲ್ಲ ಲೂಸ್ ಲೂಸ್ ಆಗಿದೆ ಅಪ್ಪ. ಡ್ಯಾಮೇಜ್ ಏನಾದ್ರು ಇದೆಯೋ ಗೊತ್ತಿಲ್ಲ. Oh my god guys, full damage ಆಗೋಗಿದೆ ಗೈಸ್. ನೋಡಿ, ಇದು ಎಕ್ಸ್ಚೇಂಜಿಗೆ ರಿಟರ್ನ್ ಹಾಕ್ತೀನಿ. ಜೋರಾಗೋಯ್ತು, ಕಾಂಪ್ಯಾಕ್ಟ್ ಒಡೆದೋಗಿದೆ. ಇವಾಗ ಇದನ್ನು ರಿಟರ್ನಿಗೆ ಹಾಕಬೇಕು. ಮತ್ತೆ ಆರ್ಡ್ರ್ ಮಾಡೋದೊಂದು ಖುಷಿ, ರಿಟರ್ನಿಗೆ ಹಾಕೋದಂದರೆ ತುಂಬ ಬೇಜಾರಾಗುತ್ತೆ. ಇದು ಇವಾಗ ರಿಟರ್ನಿಗೆ ಹಾಕೋಣ, ನೋಡೋಣ ಏನಾಗುತ್ತೆ ಅಂತ. ಮುರಳಿ ಅವ್ರು ಬಂದಿಲ್ಲ, ಇನ್ನೇನು ಬರ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ನಾನು ಮಾಡಿರೋದನ್ನ ಪ್ರಸಾದನ ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಫ್ರೆಶ್ ಆಗಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಉಪವಾಸ ಬಿಡೋದು. ಅಲ್ಲಿವರೆಗೂ ಮುರಳಿ ಬರೋವರೆಗೂ ಕಾಯ್ತಾ ಇರೋಣ. ಬೇಗ ಪೂಜೆ ಮಾಡಿ ಇವಾಗ ಹೋಗಿ ಪೂಜೆ ಮಾಡೋಣ ಗೈಸ್. ಈಗ ಸಂಜೆ ಆರು ಗಂಟೆ ಆಗಿದೆ. ಇವಾಗ ಸಂಜೆ ಪೂಜೆ ಮಾಡಿಬಿಟ್ಟು ನಾನೇನು ಪ್ರಸಾದ ಮಾಡಿದ್ದೀನಿ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿ ಉಪವಾಸ ಬಿಡಬೇಕು. ಇವಾಗ ಸಹ ಪೂಜೆ ಮಾಡೋಣ ಬನ್ನಿ. ನಾನು ಏನು ಮಾಡಿದ್ದೆ ಅದನ್ನೇ ಇಟ್ಬಿಟ್ಟು. ಸಾಂಬಾರು ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ಇದು ಸಾಂಬಾರು, ಇದು ಹುಗ್ಗಿಯನ್ನು. ನಿಜವಾಗ್ಲೂ ನೀವು ಬೇಕಾದ್ರೆ ಇಷ್ಟೇ ಐಟಮ್ಸ್ ಮಾಡಿ ಹಾಕಿದ್ದೀನಿ ಅಲ್ವಾ, ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಇವಾಗ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಗೈಸ್, ಪೂಜೆ ಎಲ್ಲ ಮಾಡಾಯಿತು. ಇನ್ನು ಮುರಳಿಯವ್ರು ಬಂದು ಸ್ನಾನ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ದೇವ್ರ ಉಪವಾಸ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ನಿಜವಾಗ್ಲೂ ಒಂದು ಹನಿ ನೀರು ಕುಡ್ದಿಲ್ಲ. ಆದರೂ ಒಂದು ಸ್ವಲ್ಪನೂ ಹೊಟ್ಟೆ ಹಸಿತಾ ಇಲ್ಲ ನಿಜವಾಗ್ಲೂ. ಭಕ್ತಿ ಇದ್ದರೆ ಹೊಟ್ಟೆ ಹಸಿಯಲ್ಲ ಅನ್ನೋದು ನಿಜವಾಗ್ಲೂ. ನಂಗೆ ನಿಜವಾಗ್ಲೂ ಒಂದು ಸ್ವಲ್ಪನೂ ಆ ಸ್ಮೆಲ್ ಬಂದರೂ ಅಷ್ಟು ಹೊಟ್ಟೆ ಹಸಿತಿಲ್ಲ, ಏನಾದ್ರೂ ಹೊಟ್ಟೆ ಹಸಿತಾ ಇಲ್ಲ. ಈಗ ಜಸ್ಟ್ ಮುರಳಿಯವ್ರು ಬಂದರು, ನಾನೇ ಹೋಗಿ ಪಿಕ್ ಮಾಡ್ಕೊಂಡು ಬಂದೆ. ಅವ್ರೇನಂತಿದ್ದಾರೆ, ಇಲ್ಲೇ ಮನೆಯಲ್ಲೇ ಉಪವಾಸ ಬಿಟ್ಬಿಡು, ಯಾಕಂದರೆ ಮನೆ ಪೂಜೆ ಮಾಡಿದೆಯಲ್ಲ, ಹೆಂಗಿದ್ರು ಮನೆಯಲ್ಲೇ ಉಪವಾಸ ಬಿಟ್ಬಿಡು, ಟೈಮ್ ಆಗಿದೆ, ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಪ್ರಸಾದ ಕೊಟ್ಟರೆ ತಿನ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಮನೆಯಲ್ಲೇ ಪೂಜೆ ಮಾಡಿದ್ದೀನಿ ಅಂದ್ಕೊಂಬಿಟ್ಟು ಈಗ ಉಪವಾಸ ಬಿಡ್ತಿದ್ದೀನಿ. ಮನೆಗೆ ಉಪವಾಸ ಬಿಡೋಣ.
ಇಲ್ಲಿ ನಾನೀಗ ಉಪವಾಸ ಬಿಡ್ತಾಯಿದ್ದೀನಿ. ನೆಲದ ಮೇಲೆ ನೀರು ಹಾಕ್ಕೊಂಡು ಒರೆಸ್ಕೊಂಡು ಅಲ್ಲೇ ಊಟ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಫಸ್ಟೇ ಹೇಳಿದ್ದೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಷಷ್ಠಿ ಬರುತ್ತೆ ಅಂತ. ಯಾವಾಗ ಯಾವಾಗ ಅಂದರೆ ತಿಂಗಳಿಗೆ ಎರಡು ಷಷ್ಠಿ ಬರುತ್ತೆ. ಹುಣ್ಣಿಮೆ ಕಳೆದ ಆರು ದಿವಸಕ್ಕೆ ಮತ್ತು ಅಮಾವಾಸ್ಯೆ ಕಳೆದ ಆರು ದಿವಸಕ್ಕೆ ಎರಡು ಷಷ್ಠಿ ಬಸ್ ಬರುತ್ತೆ. ಆದರೆ ಆಲ್ಮೋಸ್ಟ್ ನಾವು ಮಾಡೋದು ಧನುರ್ಮಾಸದಲ್ಲಿ ಬರೋ ಷಷ್ಠಿನ ಅಮಾವಾಸ್ಯೆ ಕಳೆದ ಆರು ದಿವಸಕ್ಕೆ ನಾವು ಷಷ್ಠಿ ಮಾಡ್ತೀವಿ. ಇದನ್ನು ಚಂಪಾ ಷಷ್ಠಿ ಅಂತಲೂ ಕರೀತಾರೆ. ಈ ಷಷ್ಠಿ ಇವಾಗ ಮಾಡಿದ್ರೆ ವರ್ಷದಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವಾಗ ಮಾಡಿದ್ರೆ ತುಂಬ ಶ್ರೇಷ್ಠ ಅನ್ನೋ ಕಾರಣಕ್ಕೆ ನಾವು ವರ್ಷದಲ್ಲಿ ಒಂದು ಸತಿ ಷಷ್ಠಿನ ಮಾಡ್ತೀವಿ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮುರಳಿ ಅವರು ಬಂದು ರೆಡಿ ಆಗಿ ಇವಾಗ ಹೊರಡ್ತಾ ಇದೀವಿ.
ಗಾಡಿಗೆ ಹೋಯ್ತಾ ಇದೀವಿ.
ಬನ್ನಿ ಹೊರಡೋಣ.
ಅದಾದಮೇಲೆ ನಾವಿಲ್ಲಿ ಫಸ್ಟು ಉಡುಸ್ಲಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನಾವು ವಾರ ವಾರನೂ ಹೋಗಿ ಇಲ್ಲಿ ಎಳ್ಳುಬತ್ತಿ ಹಚ್ತೀನಿ ನಾನು ನಾನು ಮುರಳಿಯವರು ಹೋಗಿ. ಅದಾದಮೇಲೆ ಮುರಳಿಯವರು ಇಲ್ಲಿ ಎಳ್ಳುಬತ್ತಿ ಹಚ್ತಿದ್ದಾರೆ. ಅಲ್ಲಿ ಎಳ್ಳುಬತ್ತಿ ಹಚ್ಬಿಟ್ಟು ಅದಾದಮೇಲೆ ನಾವು ಇದಕ್ಕೆ ಹೋದ್ವಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ತುಂಬ ರಶ್ಶು, ಎಷ್ಟು ರಶ್ ಇದೆ ಅಂದರೆ ನಾವು ಹೋಗಿದ್ದೆ ಎಂಟೂವರೆ ಆಗಿತ್ತು. ಎಂಟೂವರೆ ಆದರೂ ಅಷ್ಟೊಂದು ರಶ್ ಇತ್ತು. ಅದಾದಮೇಲೆ ನಾವೇನು ಮಾಡಿದ್ವಿ, ಸ್ಪೆಷಲ್ ಎಂಟ್ರಿಲಿ ಹೋದ್ವಿ. ನಮ್ಗೆ ಯಾರೋ ಗೊತ್ತಿರೋರು ಸಿಕ್ಕಿದ್ರು, ಹಂಗಾಗಿ ಅಲ್ಲಿ ಹಂಗೆ ಹೋದ್ವಿ ನಾವು. ಅಲ್ಲೂ ಸ್ಪೆಷಲ್ ಎಂಟ್ರಿಗೆ ಹೋದರೂ ಕೂಡ ತುಂಬ ರಶ್ ಇತ್ತು. ಅದಾದಮೇಲೆ ಹೆಂಗೋ ಒಟ್ಟಿನಲ್ಲಿ ಬೇಗ ಆಯಿತು, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಯಿತು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಿಜವಾಗ್ಲೂ ಅಲ್ಲಿ ಎಷ್ಟು ಚೆನ್ನಾಗಿ ಆ ರಂಗೋಲಿ ಬಿಟ್ಟಿದ್ರು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿದು ಅಷ್ಟು ಚೆನ್ನಾಗಿತ್ತು. ಮತ್ತು ಅಲಂಕಾರನೂ ಅಷ್ಟೇ ದೇವರಿಗೆ ತುಂಬ ಚೆನ್ನಾಗಿತ್ತು. ಅದು ಯಾರು ಬಿಡಿಸಿದ್ರೋ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದರೆ ನಮಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಇಲ್ಲಿ ಹೊರ್ಗಡೆನೂ ವಿಗ್ರಹ ಇಟ್ಟು ಅಲ್ಲಿ ಅರ್ಚನೆ ಎಲ್ಲ ಮಾಡ್ಕೊಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಅಲ್ಲಿ ಪ್ರಸಾದ ಕೊಡ್ತಿದ್ರು, ಪ್ರಸಾದ ಇಸ್ಕೊಂಡು ತಿನ್ಕೊಬಿಟ್ಟು ಅಲ್ಲಿಂದ ಮನೆಗೆ ಹೊರಟ್ವಿ ನಾವು.
ಗೈಸ್, ಈಗ ಟೈಮ್ ಬಂದುಬಿಟ್ಟು ಒಂಬತ್ತು ಮುಕ್ಕಾಲಾಗಿದೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯಿತು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್ ಹಾಗೂ ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಏನೇ ಫಸ್ಟ್ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಫುಲ್ ನೋಡಿ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much.